Hi friends, Karnataka online map YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಬಾಂದು ಕಲ್ಲು ಅಥವಾ ಮೋಜಿನಿ ಕಲ್ಲಿನ ಬಗ್ಗೆ ತಿಳಿಯೋಣ. ಹಲವಾರು ರೈತರು ಬಾಂದು ಕಲ್ಲು ಈ ಭಾಗದಲ್ಲಿತ್ತು, ಆ ಭಾಗದಲ್ಲಿತ್ತು ಎಂದು ಮಾತನಾಡುವುದು ನೀವು ಕೇಳಿರುತ್ತೀರಿ. ಇವತ್ತಿನ ಈ ವಿಡಿಯೋದಲ್ಲಿ ಬಾಂದು ಕಲ್ಲಿನ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತೇನೆ. ಈ ವಿಡಿಯೋ ತಪ್ಪದೇ ವೀಕ್ಷಿಸಿ. ಬಾಂದು ಕಲ್ಲು ನಿಮ್ಮ ಜಮೀನಿನ ಯಾವ ಭಾಗದಲ್ಲಿರುತ್ತದೆ ಎಂದು ನಾವು ಮೊದಲು ತಿಳಿಯೋಣ. ಮೊದಲಿಗೆ ಬ್ರಿಟಿಷರು ನಿರ್ಮಿಸಿದಂತಹ ಕಲ್ಲುಗಳನ್ನು ಬಾಂದು ಕಲ್ಲುಗಳೆಂದು ನಾವು ಗುರುತು ಮಾಡುತ್ತೇವೆ. ಬಾಂದು ಕಲ್ಲುಗಳು ನಿಮ್ಮ ಸರ್ವೆ ನಂಬರ್ನ ಕೊನೆಯಲ್ಲಿ ಇರುತ್ತವೆ. ಉದಾಹರಣೆಗೆ ನಾನು 79 ಸರ್ವೆ ನಂಬರನ್ನು ತೆಗೆದುಕೊಳ್ಳುತ್ತೇನೆ. ಈ 79 ಸರ್ವೆ ನಂಬರ್ಗಳು ಸರ್ವೆ ನಂಬರ್ನ ಕೊನೆಯ ಭಾಗದಲ್ಲಿ, ಅಂದರೆ ಈ ಭಾಗದಲ್ಲಿ ನೀವು ಬಾಂದು ಕಲ್ಲನ್ನು ನೋಡುತ್ತೀರಿ. ಅದೇ ರೀತಿ ಈ ಭಾಗದಲ್ಲಿ, ಅಂದರೆ ನಾಲ್ಕು ಭಾಗಗಳಲ್ಲಿ ಬಾಂದು ಕಲ್ಲುಗಳನ್ನು ನೋಡುತ್ತೀರಿ. ಹಲವಾರು ರೈತರು ತಮ್ಮ ತಪ್ಪು ತಿಳುವಳಿಕೆಗಳಿಂದ ಹಿಸ್ಸಾ ಲೈನುಗಳಿಗೆ ಬಾಂದು ಕಲ್ಲುಗಳೆಂದು ಗುರುತು ಮಾಡಿರುತ್ತಾರೆ. ಬಾಂದು ಕಲ್ಲುಗಳು ಸರ್ವೆ ನಂಬರ್ನ ಕೊನೆಯ ಭಾಗದಲ್ಲಿ ಮಾತ್ರ ಇರುತ್ತವೆ. ಬ್ರಿಟಿಷರು ಅಳತೆ ಮಾಡಿ ನಿಗದಿಪಡಿಸಿದ ಕಲ್ಲುಗಳನ್ನು ನಾವು ಬಾಂದು ಕಲ್ಲುಗಳೆಂದು ಕರೆಯುತ್ತೇವೆ. ಆದರೆ ಇತ್ತೀಚಿನ ರೈತರು ತಮ್ಮ ಜಮೀನನ್ನು ಅಳತೆ ಮಾಡಲು ಸರ್ವೆ ಇಲಾಖೆಗೆ ಅರ್ಜಿ ನೀಡಿರುತ್ತಾರೆ. ಸಂಬಂಧಪಟ್ಟ ವಿಭಾಗದ ಸರ್ವೇಯರ್ಗಳು ಬಂದು ತಮ್ಮ ಜಮೀನನ್ನು ಅಳತೆ ಮಾಡಿ ಕಲ್ಲುಗಳನ್ನು ಹಾಕಿರುತ್ತಾರೆ. ಆ ಕಲ್ಲುಗಳು ಹಿಸ್ಸಾ ಕಲ್ಲುಗಳೇ ಹೊರತು ಬಾಂದು ಕಲ್ಲುಗಳಾಗಿರುವುದಿಲ್ಲ. ಬಾಂದು ಕಲ್ಲುಗಳು ಸರ್ವೆ ನಂಬರ್ನ ಗಡಿಯನ್ನು ಹೊರತುಪಡಿಸಿದರೆ ನಿಮ್ಮ ಜಮೀನಿನಲ್ಲಿ ವಕ್ರವಾಗಿದ್ದರೆ, ಆಡು ಭಾಷೆಯಲ್ಲಿ ಸೊಟ್ಟಾಗಿದೆ ಅಥವಾ ಬೆಂಡಾಗಿದೆ ಎಂದು ನಾವು ತಿಳಿದಿರುತ್ತೇವೆ. ಆ ಭಾಗದಲ್ಲಿ ಬ್ರಿಟಿಷರೇ ಕಲ್ಲುಗಳನ್ನು ಹಾಕಿರುತ್ತಾರೆ. ಒಂದು ಬಾಂದು ಕಲ್ಲು ಹಾಕಿದರೆ ನಾವು ಉದಾಹರಣೆಗೆ 79 ಸರ್ವೆ ನಂಬರ್ ಮತ್ತು 83 ಸರ್ವೆ ನಂಬರನ್ನು ತೆಗೆದುಕೊಂಡರೆ ಈ ಭಾಗದಲ್ಲಿ ಹಾಕಿದಂಥ ಕಲ್ಲು 83 ಸರ್ವೆ ನಂಬರಿಗೆ ಸಂಬಂಧಪಟ್ಟಿರುತ್ತದೆ ಮತ್ತು 79 ಸರ್ವೆ ನಂಬರಿಗೆ ಸಂಬಂಧಪಟ್ಟಿರುತ್ತದೆ. ಈ ಎರಡೂ ಸರ್ವೆ ನಂಬರ್ಗೆ ಈ ಕಲ್ಲು ಸಂಬಂಧಪಟ್ಟಿರುತ್ತದೆ. ಆದರೆ ರೈತರು ತಮ್ಮ ತಪ್ಪು ತಿಳುವಳಿಕೆಗಳಿಂದ ಒಂದು ಕಲ್ಲು ಒಂದು ಸರ್ವೆ ನಂಬರಿಗೆ ಮಾತ್ರ ಸೀಮಿತವಾಗಿರುತ್ತದೆ ಎಂದು ತಿಳಿಸಿರುತ್ತಾರೆ. ಅದು ತಪ್ಪು ತಿಳುವಳಿಕೆ. ಒಂದು ಕಲ್ಲು ಹಾಕಿರುತ್ತಾರೆ ಎಂದರೆ ಆ ಕಲ್ಲು ಪ್ರತಿಯೊಂದು ದಿಕ್ಕನ್ನು ಸೂಚಿಸುತ್ತದೆ. ನಾಲ್ಕು ಮುಖ ಕಲ್ಲು ಅಥವಾ ಮೂರು ಮುಖ ಕಲ್ಲು ಎಂದು ನಾವು ತಿಳಿದಿರುತ್ತೇವೆ. ನಾಲ್ಕು ಮುಖದ ಕಲ್ಲು ಎಂದರೆ ಒಂದು ಕಲ್ಲು ನಾಲ್ಕು ಸರ್ವೆ ನಂಬರನ್ನು ಆ ಭಾಗದಲ್ಲಿ ಕಲಿತಿರುತ್ತೇವೆ. ಅಂದರೆ ಉದಾಹರಣೆಗೆ 79 survey number, 78 survey number, 72 survey number, 80 survey number ಈ ಭಾಗದಲ್ಲಿ ಗುರುತಾಗಿರುತ್ತವೆ. ಅಂದರೆ ನಾಲ್ಕು ಮುಖದ ಕಲ್ಲು, ರೈತರು ಆಡು ಭಾಷೆಯಲ್ಲಿ ನಾಲ್ಕು ಮುಖ ನಾಲ್ಕು ಮುಖ ಅಂತ ಕರೀತಿರ್ತಾರೆ. ಆ ಕಲ್ಲು ಈ ನಾಲ್ಕು ಸರ್ವೆ ನಂಬರ್ಗಳಿಗೆ ಒಂದು ಕಲ್ಲಾಗಿರುತ್ತದೆ. ಮೂರು ಮುಖದ ಕಲ್ಲು, ಉದಾಹರಣೆಗೆ ಇಲ್ಲಿ ಮೂರು ಮುಖ ಅಂದರೆ ಈ ಭಾಗದಲ್ಲಿ ನೋಡಿರಿ, ಇದು 83 ಸರ್ವೆ ನಂಬರ ಮತ್ತು 79 ಸರ್ವೆ ನಂಬರ, ಅದೇ ರೀತಿ 80 ಸರ್ವೆ ನಂಬರ್ಗಳಿಗೆ ಒಂದು ಕಲ್ಲಾಗಿರುತ್ತದೆ. ಈ ಕಲ್ಲನ್ನು ನಾವು ಮೂರು ಮುಖದ ಕಲ್ಲು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಹಿಂದೆ ತಿಳಿಸಿದಂತೆ ನಾನು ವಕ್ರವಾಗಿದ್ದಲ್ಲಿ ಅಥವಾ ಬೆಂಡಾದಲ್ಲಿ ಕಲ್ಲುಗಳನ್ನು ಹಾಕಿರುತ್ತಾರೆ ಎಂದು ತಿಳಿಸಿರುತ್ತೇನೆ. ಇಲ್ಲಿ ನೋಡಬಹುದು, 60 ಸರ್ವೆ ನಂಬರನ್ನು ಬೆಂಡಾಗಿರುತ್ತದೆ. ಈ ಭಾಗದಲ್ಲಿ ನಾವು ಬಾಂದು ಕಲ್ಲುಗಳನ್ನು ನೋಡುತ್ತೇವೆ. ಮುಖ್ಯ ತಿಳಿಯಬೇಕೆಂದರೆ ಒಂದು ಸರ್ವೆ ನಂಬರ್ಗೆ ಒಂದು ಕಲ್ಲು ಮಾತ್ರ ಸೀಮಿತವಾಗಿರುವುದಿಲ್ಲ. ಆ ಕಲ್ಲು ಆ ಭಾಗದಲ್ಲಿ ಎಷ್ಟು ಸರ್ವೆ ನಂಬರ್ಗಳು ಕೂಡಿರುತ್ತವೆಯೋ ಅಷ್ಟೂ ಸರ್ವೆ ನಂಬರ್ಗಳಿಗೆ ಆ ಕಲ್ಲು ಗುರುತಾಗಿರುತ್ತೆ. ಅಂದರೆ ಉದಾಹರಣೆಗೆ ಈ 4 ಸರ್ವೆ ನಂಬರ್ಗೆ ಈ ಕಲ್ಲು ಒಂದು ಗುರುತಾಗಿರುತ್ತದೆ. ಹಲವಾರು ರೈತರು ಇದು ತಮ್ಮ ಸರ್ವೆ ನಂಬರ್ ಕಲ್ಲು ಅಥವಾ ಆ ಸರ್ವೆ ನಂಬರ್ ಕಲ್ಲು ಎಂದು ತಪ್ಪು ತಿಳುವಳಿಕೆ ಮಾತನಾಡುತ್ತಾರೆ. ಕೆಲವೊಂದು ಭಾಗದಲ್ಲಿ ನೋಡಿದರೆ ಒಂದು ಬಾಂದು ಕಲ್ಲು ದೇವರ ಚಿತ್ರ ಆಗಿರ್ಬೋದು. ಈಗಲೂ ಕೆಲವು ಭಾಗದಲ್ಲಿ ಕಲ್ಲುಗಳನ್ನು ಪೂಜಿಸುತ್ತಾರೆ. ಉದಾಹರಣೆಗೆ ಬಾಣದ ಗುರುತಿನ ಚಿತ್ರ ಆಗಿರ್ಬೋದು, ಹಸುವಿನ ಚಿತ್ರವಾಗಿರ್ಬೋದು, ಹಾವಿನ ಚಿತ್ರವಾಗಿರ್ಬೋದು. ವಿವಿಧ ರೀತಿಯಲ್ಲಿ ತಮ್ಮ ಕಲ್ಲುಗಳ ನೀವು ನೋಡಿರಬಹುದು, ನಿಮ್ಮ ಜಮೀನಿನಲ್ಲಿ ಆ ಕಲ್ಲುಗಳ ಮೇಲೆ ಚಿತ್ರಗಳು ಇರುತ್ತವೆ. ಆ ಕಲ್ಲುಗಳನ್ನು ದೇವರೆಂದು ಪೂಜಿಸುತ್ತಾರೆ. ಆದರೆ ಮುಖ್ಯ ಕಾರಣವೇನೆಂದರೆ ಹಳೆ ಬ್ರಿಟಿಷರು ಹಾಕಿದಂತಹ ಕಲ್ಲುಗಳನ್ನು ನಾಶವಾಗದಂತೆ ನೋಡಿಕೊಳ್ಳಲು, ಯಾರು ಕಿತ್ತೊಗೆಯದಂತೆ ನೋಡಿಕೊಳ್ಳಲು ಬ್ರಿಟಿಷರು ತಮ್ಮ ಕಲೆಯನ್ನು ಆ ಕಲ್ಲುಗಳ ಮೇಲೆ ಗುರುತಿಸಿರುತ್ತಾರೆ. ಕಾರಣ, ಒಂದು ಬಾಂದು ಕಲ್ಲು ಯಾರು ಕೀಳಬಾರದೆಂದು ಗುರುತಾಗಿರುತ್ತದೆ ಹೊರತು ಬೇರೇನೂ ಅರ್ಥ ನೀಡುವುದಿಲ್ಲ. ನಾವು ಇಲ್ಲಿ ಎರಡು ರೀತಿಯ ಕಲ್ಲುಗಳನ್ನು ನೋಡುತ್ತೇವೆ. ಒಂದು ಕರೆ ಕಲ್ಲು ಮತ್ತು ಒಂದು ಬಿಳೆ ಕಲ್ಲು. ವಿವಿಧ ಭಾಗಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕಲ್ಲುಗಳನ್ನು ಸಿಗುತ್ತವೆ ಮತ್ತು ಕೆಲವು ಭಾಗಗಳಲ್ಲಿ ಆ ಕಲ್ಲಿನ ಮೇಲೆ ದಿಕ್ಕನ್ನು ಸೂಚಿಸುತ್ತಾರೆ. ನಿಮ್ಮ ಜಮೀನಿನ ಬಾಂದು ಕಲ್ಲುಗಳನ್ನು ಗಮನಿಸಿರಬಹುದು. ಆ ಕಲ್ಲಿನ ಮೇಲೆ ದಿಕ್ಕಾಗಿರಬಹುದು, ಸರ್ವೆ ನಂಬರ್ಗಳನ್ನು ದಾಖಲು ಮಾಡಿರುತ್ತಾರೆ. ಇದು ಕೆಲವು ಭಾಗಗಳಲ್ಲಿ ಮಾತ್ರ ಈ ಕಲ್ಲುಗಳನ್ನು ನಾವು ನೋಡಿರುತ್ತೇವೆ. ಈ ಬಾಂದು ಕಲ್ಲಿನ ಉಪಯೋಗಗಳೇನೆಂದರೆ, ನಿಮ್ಮ ಜಮೀನಿನಲ್ಲಿ ಬಾಜುದಾರರು ಅಂದರೆ ಅಕ್ಕಪಕ್ಕದವರು ಯಾವುದೇ ಒತ್ತುವರಿ ಆಗದಂತೆ ಈ ಬಾಂದು ಕಲ್ಲುಗಳು ನಿಮಗೆ ರಕ್ಷಿಸುತ್ತವೆ. ಇತ್ತೀಚಿನ ದಿನಗಳಲ್ಲಿ ಕಾಲುವೆ ಆಗಿರಬಹುದು, ರಸ್ತೆ ಆಗಿರಬಹುದು, ಟ್ರ್ಯಾಕ್ಟರ್ಗಳಂತಹ ಎಲೆಕ್ಟ್ರಾನಿಕ್ ಉಪಕರಣಗಳಿಂದ ಉಳುಮೆ ಮಾಡುವುದರಿಂದ ಕಲ್ಲುಗಳು ನಾಶವಾಗುತ್ತಿವೆ. ನಿಮ್ಮ ಮನೆಗೆ ಕಾಲಂಗಳು ಯಾವ ರೀತಿ ಅವಶ್ಯಕತೆಯೋ ಅದೇ ರೀತಿ ಸರ್ವೆ ನಂಬರ್ಗಳಿಗೆ ಬಾಂದು ಕಲ್ಲುಗಳು ಅಷ್ಟೇ ಅವಶ್ಯಕತೆಯಾಗಿದೆ. ವಿವಿಧ ಕಾರಣಗಳಿಂದ ಬಾಂದು ಕಲ್ಲುಗಳು ಕಿತ್ತು ಒಗೆಯುವುದು ಶಿಕ್ಷಾರ್ಹ ಅಪರಾಧವಾಗಿದೆ. ನಾನು ರೈತರಿಗೆ ವಿನಂತಿಸುವುದೇನೆಂದರೆ, ನಿಮ್ಮ ಜಮೀನಿನ ಬಾಂದು ಕಲ್ಲುಗಳನ್ನು ಯಾವುದೇ ಕಾರಣಕ್ಕೂ ಹಾಳಾಗದಂತೆ ಕಾಪಾಡುವುದು ನಿಮ್ಮ ಆದ್ಯ ಕರ್ತವ್ಯ. ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಬಾಂದು ಕಲ್ಲಿನ ಬಗ್ಗೆ ತಿಳಿದಿರುತ್ತೇವೆ. ಮುಂಬರುವ ವಿಡಿಯೋದಲ್ಲಿ ಯಾವ ರೀತಿ ಬಾಂದು ಕಲ್ಲು ಇರುತ್ತದೆ ಎಂದು ನೋಡೋಣ. ಈ ವಿಡಿಯೋ ಇಷ್ಟವಾದಲ್ಲಿ Karnataka online map YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ.